Hi friends, ಗುರುರಾಯರ ಆಶೀರ್ವಾದದೊಂದಿಗೆ welcome to my R V Creator YouTube channel. Friends, ನೀವು ಕೂಡ YouTube channel ಕ್ರಿಯೇಟ್ ಮಾಡಿ ದುಡ್ಡು ಮಾಡಬೇಕಾ? ಹಾಗಾದರೆ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ನೀವು ಹೊಸ YouTube channel ಓಪನ್ ಮಾಡೋದು ಹೇಗೆ ಅಂತ ಅರ್ಥ ಆಗೋ ಹಾಗೆ ನೀಟಾಗಿ ಸ್ಟೆಪ್ ಬೈ ಸ್ಟೆಪ್ ಬೇಗ ತಿಳಿಸ್ಕೊಟ್ಬಿಡ್ತೀನಿ. ಅದಕ್ಕಿಂತ ಮುಂಚೆ ಈ ವಿಡಿಯೋ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿ, ಎನ್ಕರೇಜ್ ಮಾಡಿ.
ಕೊನೆಯಲ್ಲಿ ಇಂಪಾರ್ಟೆಂಟ್ ಮಾಹಿತಿಯನ್ನು ಶೇರ್ ಮಾಡ್ತಾ ಇದ್ದೀನಿ, ಯಾರೂ ಸ್ಕಿಪ್ ಮಾಡಬೇಡಿ, ಫುಲ್ ವಿಡಿಯೋ ನೋಡಿ.
ಹಾಗಾದರೆ ಬನ್ನಿ ಶುರು ಮಾಡೋಣ. ಮೊದಲು YouTube channel ಕ್ರಿಯೇಟ್ ಮಾಡಬೇಕಾದ್ರೆ ಜಿಮೇಲ್ ಅಕೌಂಟ್ ಕ್ರಿಯೇಟ್ ಮಾಡ್ಕೋಬೇಕು. ಜಿಮೇಲ್ ಅಕೌಂಟ್ ಕ್ರಿಯೇಟ್ ಮಾಡಿಕೊಂಡ್ರೆ ಫಿಫ್ಟಿ ಪರ್ಸೆಂಟ್ ಮುಗ್ದ ಹಾಗೆ. ಬನ್ನಿ ಹೇಗಂತ ನೋಡೋಣ. ಮೊದಲು ವಿಡಿಯೋ ಫುಲ್ ನೋಡಿ, ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದ್ರೆ ಅರ್ಥ ಆಗಲ್ಲ. ಸೊ ಅದಕ್ಕೆ ಮೊದಲು ಯೂಟ್ಯೂಬ್ ಯಾವ ಹೆಸರಿನಲ್ಲಿ ಮಾಡಬೇಕಂತ ಡಿಸೈಡ್ ಮಾಡಿ ಇಟ್ಕೊಳ್ಳಿ. ಅದೇ ಹೆಸರ ಮೇಲೆ ಇಮೇಲನ್ನು ಕ್ರಿಯೇಟ್ ಮಾಡಿ ಇಟ್ಕೊಳ್ಳೋಣ. ಬನ್ನಿ ಮೊದಲು ಜಿಮೇಲ್ ಆ್ಯಪನ್ನು ಓಪನ್ ಮಾಡಿ. ಇಲ್ಲಿ ಈ ಥರ ಇಂಟರ್ಫೇಸ್ ಬರ್ತದೆ. ಇಲ್ಲಿ ಮೇಲ್ಗಡೆ ನಿಮ್ಮ ಪ್ರೊಫೈಲ್ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ. ಇಲ್ಲಿ ಆ್ಯಡ್ ಟು ಎನದರ್ ಅಕೌಂಟು, ಇಲ್ಲಿ ಗೂಗಲನ್ನು ಕ್ಲಿಕ್ ಮಾಡಿ. ಇಲ್ಲಿ ಸ್ಕ್ರೀನ್ ಲಾಕ್ ಪ್ಯಾಟರ್ನ್ ಬರ್ತದೆ, ಅದನ್ನು ಪ್ಯಾಟರ್ನ್ ಮಾಡಿ. ಆಮೇಲೆ ಇಲ್ಲಿ ಇಲ್ಲಿ ಕ್ರಿಯೇಟ್ ಎ ಗೂಗಲ್ ಅಕೌಂಟ್ ಬರ್ತದೆ. ನೀವು ಯಾವ ಹೆಸರು ಮೇಲೆ ಯೂಟ್ಯೂಬ್ ಮಾಡ್ತಾಯಿದ್ದೀರಾ ಅದನ್ನು ಫಸ್ಟ್ ನೇಮಾಗಿ ಹಾಕಿ. ಆಮೇಲೆ ಲಾಸ್ಟ್ ನೇಮ್ ಯಾವುದಂತ ಅದನ್ನು ಹಾಕಿ ಹಾಕಿ ನೆಕ್ಸ್ಟ್ ಕೊಡಿ. ನೆಕ್ಸ್ಟ್ ಕೊಟ್ಟಾದಮೇಲೆ ಇಲ್ಲಿ ಡೇಟ್ ಆಫ್ ಬರ್ತ್ ಬರ್ತದೆ. ಇಲ್ಲಿ ಮಂತು, ಆಮೇಲೆ ಯಾವುದಂತ ಸೆಲೆಕ್ಟ್ ಮಾಡಿ ಮಂತು, ಇಲ್ಲಿ ಡೇಟು ಯಾವ ಡೇಟು ಅಂತ ಸೆಲೆಕ್ಟ್ ಮಾಡಿ. ಆಮೇಲೆ ಇಯರು, ನಿಮ್ಮ ಡೇಟ್ ಆಫ್ ಬರ್ತು ಇಯರನ್ನು ಸೆಲೆಕ್ಟ್ ಮಾಡಿ. ಆಮೇಲೆ ಇಲ್ಲಿ ಜೆಂಡರನ್ನು ಸೆಲೆಕ್ಟ್ ಮಾಡಿ ನೆಕ್ಸ್ಟ್ ಕೊಡಿ. ಇಲ್ಲಿ ಈ ಥರ ಇಂಟರ್ಫೇಸ್ ಬರ್ತದೆ. ಇಲ್ಲಿ ನಿಮಗೆ ಸೂಟ್ ಆಗೋ ಹಾಗೆ ಎರಡು ಇಮೇಲ್ I ಡಿಯನ್ನು ಕೊಟ್ಟಿರ್ತಾರೆ. ಅದನ್ನು ಬೇಕಾದರೆ ಚಾಯ್ಸ್ ಮಾಡ್ಕೊಳ್ಬೋದು, ಇಲ್ಲ ಅಂದರೆ ಕ್ರಿಯೇಟ್ your own email ಅಡ್ರೆಸ್ಸನ್ನು ಸೆಲೆಕ್ಟ್ ಮಾಡಿ ನೆಕ್ಸ್ಟ್ ಅಂತ ಕೊಡಿ. ಇಲ್ಲಿ ನಿಮಗೆ ಯಾವ ಇಮೇಲ್ I D ಬೇಕೋ ಅದನ್ನು ಟೈಪ್ ಮಾಡಿ. ಟೈಪ್ ಮಾಡಿ ಆದಮೇಲೆ ನೆಕ್ಸ್ಟ್ ಅಂತ ಕೊಡಿ. ಆಮೇಲೆ ಈ ಥರ ಇಂಟರ್ಫೇಸ್ ಬರ್ತದೆ. ಇಲ್ಲಿ ಪಾಸ್ವರ್ಡನ್ನು ಕೊಡಬೇಕು ನಾವು. ಸ್ವಲ್ಪ ಸ್ಟ್ರಾಂಗ್ ಆಗಿ ಕೊಡಿ ಪಾಸ್ವರ್ಡು. ಕೊಟ್ಟಾದಮೇಲೆ ಮತ್ತೆ ನೆಕ್ಸ್ಟ್ ಅಂತ ಕೊಡಿ. ಇಲ್ಲಿ ಫೋನ್ ನಂಬರ್ ವೆರಿಫಿಕೇಷನ್ ಮಾಡಬೇಕಾಗಿದೆ, ಅದಕ್ಕೋಸ್ಕರ ನಿಮ್ಮ ಫೋನ್ ನಂಬರನ್ನು ಟೈಪ್ ಮಾಡಿ. ಟೈಪ್ ಮಾಡಿ ಆದಮೇಲೆ ಮತ್ತೆ ನೆಕ್ಸ್ಟ್ ಅಂತ ಕೊಡಿ. ಆವಾಗ ನಿಮ್ಮ ಮೊಬೈಲಿಗೆ ಒಂದು ಕೋಡ್ ಬರ್ತದೆ. ಆ ಕೋಡನ್ನು ಇಲ್ಲಿ ಟೈಪ್ ಮಾಡಿ. ಕೋಡ್ ಟೈಪ್ ಮಾಡಿ ಆದಮೇಲೆ ಮತ್ತೆ ನೆಕ್ಸ್ಟ್ ಅಂತ ಕೊಡಿ. ಆವಾಗ ಇಲ್ಲಿ ನಾವು ಕ್ರಿಯೇಟ್ ಮಾಡಿರೋ I D ಬರ್ತದೆ. ಆಮೇಲೆ ನೆಕ್ಸ್ಟ್ ಅಂತ ಕೊಡಿ. ಇಲ್ಲಿ ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಎಲ್ಲ ಬರ್ತದೆ. ಇದನ್ನು ಬೇಕಾದರೆ ಓದ್ಕೊಳ್ಳಿ. ಓದ್ಕೊಂಡು I agree ಅಂತ ಕೊಡಿ.
ಇಲ್ಲಿಗೆ ಇಮೇಲ್ I D create ಆಗಿದೆ. ಇಲ್ಲಿಗೆ ಫಿಫ್ಟಿ ಪರ್ಸೆಂಟ್ ಕೆಲಸ ಮುಗಿದಿದೆ. ಇನ್ನು ಯೂಟ್ಯೂಬ್ ಕ್ರಿಯೇಟ್ ಮಾಡೋದು. ಜಿಮೇಲ್ ಅಕೌಂಟ್ ಮೇಲೆ ಯೂಟ್ಯೂಬನ್ನು ಕ್ರಿಯೇಟ್ ಮಾಡಬೇಕು. ಬನ್ನಿ ನೋಡೋಣ. ಮೊದಲು ಯೂಟ್ಯೂಬನ್ನು ಓಪನ್ ಮಾಡಿ. ಇಲ್ಲಿ ನಿಮ್ಮ ಪ್ರೊಫೈಲ್ ಬರ್ತದೆ ನೋಡಿ, ಯು ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಈ ಥರ ಇಂಟರ್ಫೇಸ್ ಬರ್ತದೆ. ಇಲ್ಲಿ ಸ್ವಿಚ್ ಅಕೌಂಟ್ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ. ಇಲ್ಲಿ ನೀವು ಕ್ರಿಯೇಟ್ ಮಾಡಿರೋ ಇಮೇಲ್ I D ಬರ್ತದೆ ನೋಡಿ, ಅದನ್ನು ಕ್ಲಿಕ್ ಮಾಡಿ. ಈ ಥರ ಇಂಟರ್ಫೇಸ್ ಬರ್ತದೆ. ಇಲ್ಲಿ ಕ್ರಿಯೇಟ್ ಎ ಚಾನಲ್ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ. ಇಲ್ಲಿ ಈ ಥರ ಬರ್ತದೆ.
ಇಲ್ಲಿ ಇಮೇಲ್ I D create ಮಾಡಿದ್ರಲ್ಲ, ಅದೇ ನೇಮ್ ಬರ್ತದೆ. ನೇಮ್ ಚೇಂಜ್ ಮಾಡಬೇಕಾದ್ರೆ ಪೆನ್ಸಿಲ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಹೆಸರು ಟೈಪ್ ಮಾಡಿ ಸೇವ್ ಅಂತ ಕೊಡಿ. ನೆಕ್ಸ್ಟ್ ಒನ್ ಹ್ಯಾಂಡ್ಲ್, ಇದು ಸಹ ಇಂಪಾರ್ಟೆಂಟು. ನಿಮ್ಮ ಚಾನಲ್ ಯಾರಾದರೂ ಸರ್ಚ್ ಮಾಡಬೇಕಾದ್ರೆ ಇದೇ ನೇಮನ್ನು ಹಾಕಿ ಸರ್ಚ್ ಮಾಡ್ತಾರೆ. ಚೇಂಜ್ ಮಾಡಬೇಕಾದ್ರೆ ಪೆನ್ಸಿಲ್ ಮೇಲೆ ಕ್ಲಿಕ್ ಮಾಡಿ ಏನು ಬೇಕೋ ಅದನ್ನು ಟೈಪ್ ಮಾಡಿ ಸೇವ್ ಅಂತ ಕೊಡಿ. ಇಲ್ಲಿ ಪಿಕ್ಚರ್ ಇದೆಯಲ್ಲ, ಇದಕ್ಕೆ ಫೋಟೋ ಈಗ ಬೇಕಾದರೂ ಆ್ಯಡ್ ಮಾಡ್ಬೋದು, ಇಲ್ಲ ನೆಕ್ಸ್ಟ್ ಬೇಕಾದರೂ ಆ್ಯಡ್ ಮಾಡ್ಬೋದು. ಇದಾದಮೇಲೆ ಕ್ರಿಯೇಟ್ ಚಾನಲ್ ಅಂತ ಕೊಡಿ. ಆವಾಗ ಚಾನಲ್ ಕ್ರಿಯೇಟ್ ಆಗಿ ಈ ಥರ ಇಂಟರ್ಫೇಸ್ ಬರ್ತದೆ. ಇಲ್ಲಿಗೆ ನಿಮ್ಮ ಚಾನಲ್ಲು ಕ್ರಿಯೇಟ್ ಆಯಿತು.
ಇಲ್ಲಿ ವ್ಯೂ ಚಾನಲ್ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ. ಆವಾಗ ಈ ಥರ ಇಂಟರ್ಫೇಸ್ ಬರ್ತದೆ. ನಿಮ್ಮ ಚಾನಲ್ಲು ಫುಲ್ಲು ತೋರಿಸ್ತದೆ. ಕೊನೆಯಲ್ಲಿ ಇಂಪಾರ್ಟೆಂಟ್ ಮಾಹಿತಿ ಶೇರ್ ಮಾಡ್ತೀನಿ ಅನ್ನಲ್ಲ, ಅದು ಯಾವುದಂದರೆ, ಕೆಲವರಿಗೆ ಜಿಮೇಲ್ I D create ಮಾಡೋಕ್ಕೆ ಹೋದರೆ ಅಲ್ಲಿ ವರ್ಕ್ ಇಮೇಲ್ ಅಂತ ಬರ್ತದೆ. ಅದನ್ನು ಹೇಗೆ ಸಾಲ್ವ್ ಮಾಡಬೇಕಂದ್ರೆ ಬನ್ನಿ ನೋಡೋಣ. ಮೊದಲು ಜಿಮೇಲನ್ನು ಕ್ಲಿಕ್ ಮಾಡಿ. ಇಲ್ಲಿ ಮೇಲ್ಗಡೆ ನಿಮ್ಮ ಪ್ರೊಫೈಲ್ ಬರ್ತದೆ ನೋಡಿ, ಅದನ್ನು ಕ್ಲಿಕ್ ಮಾಡಿ. ಇಲ್ಲಿ add to another account click ಮಾಡಿ. ಇಲ್ಲಿ ಗೂಗಲ್ ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಮ ಸ್ಕ್ರೀನ್ ಲಾಕ್ ಪ್ಯಾಟರ್ನ್ ಬರ್ತದೆ, ಅದನ್ನು ಡ್ರ್ಯಾಗ್ ಮಾಡಿ. ಆವಾಗ ಈ ಥರ ಇಂಟರ್ಫೇಸ್ ಬರ್ತದೆ ನೋಡಿ. ಇಲ್ಲಿ ನೋಡಿ, email I D work email ಅಂತ ಬರ್ತದೆ. ಇಲ್ಲಿ ಕ್ರಿಯೇಟ್ ನ್ಯೂ ಅಕೌಂಟ್ ಅಂತ ಬರಲ್ಲ. ಇದನ್ನು ಸಾಲ್ವ್ ಮಾಡಬೇಕಂದ್ರೆ ಏನು ಮಾಡಬೇಕಂದ್ರೆ, ಗೂಗಲಿಗೆ ಹೋಗಿ ಕ್ರಿಯೇಟ್ ನ್ಯೂ ಜಿಮೇಲ್ ಅಕೌಂಟ್ ಅಂತ ಟೈಪ್ ಮಾಡಿ. ಆವಾಗ ಇಲ್ಲಿ ಬರ್ತದೆ ನೋಡಿ, ಅದನ್ನು ಕ್ಲಿಕ್ ಮಾಡಿ. ಆವಾಗ ಇಲ್ಲಿ ಸೆಕೆಂಡ್ ಆಪ್ಷನ್ ಬಂದಿದೆ ನೋಡಿ, ಗೂಗಲ್ ಹೆಲ್ಪ್ ಅಂತ, ಅದನ್ನು ಕ್ಲಿಕ್ ಮಾಡಿ. ಆವಾಗ ಇಲ್ಲಿ ಈ ಥರ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಫಾರ್ my self ಅಂತ ಇದೆಯಲ್ಲ, ಅದನ್ನು ಪ್ರೆಸ್ ಮಾಡಿ. ಆವಾಗ ಇಲ್ಲಿ ಲಾಸ್ಟ್ ಆಪ್ಷನ್ ಸೈನ್ ಔಟ್ ಅಂತ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡಿ. ಆಮೇಲೆ ವಾಪಸ್ ಫಾರ್ my self ಅಂತ ಬರ್ತದೆ, ಅದನ್ನು ಕ್ಲಿಕ್ ಮಾಡಿದರೆ ಈ ಥರ ಕ್ರಿಯೇಟ್ ಎ ಗೂಗಲ್ ಅಕೌಂಟ್ ಅಂತ ಬರ್ತದೆ. ಇದರಿಂದ ಇಮೇಲ್ I D create ಮಾಡ್ಕೊಳ್ಳೋದು ತೋರಿಸ್ಕೊಟ್ಟಿದ್ನಲ್ಲ, ಹಾಗೆ ಮಾಡಿ.
ನೆಕ್ಸ್ಟ್ ವಿಡಿಯೋದಲ್ಲಿ ಕೀವರ್ಡ್ ಸೆಟ್ಟಿಂಗು, ಚಾನಲ್ ಸೆಟ್ಟಿಂಗು ಹಾಗೆ ವಿಡಿಯೋ ಹೇಗೆ ಅಪ್ಲೋಡ್ ಮಾಡೋದಂತ ತೋರಿಸ್ಕೊಡ್ತೀನಿ. ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಕೊಡಿ.